Gadag Betageri ಅವಳಿ ನಗರದಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಎರಡು ವರ್ಷಗಳಿಂದ ನಾವು ಸಾರ್ವಜನಿಕರಿಗೆ ಪ್ರಮುಖ ಜಂಕ್ಷನ್ಗಳಲ್ಲಿ ನೆರಳಿನ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ನಗರಸಭೆಯ ಮತ್ತು ಜಿಲ್ಲಾಡಳಿತದ ಸಹಕಾರ ಪಡೆದುಕೊಂಡು. ಉದ್ದೇಶ ಏನಂತಂದರೆ, ಬಿಸಿಲ ತ ಬಿಸಿಲಿನ ತಾಪಮಾನ ಹೆಚ್ಚಿರುವಾಗ ಸಾರ್ವಜನಿಕರು ಆ ಜಂಕ್ಷನ್ಗಳಲ್ಲಿ ಬಂದು ನಿಂತಾಗ, ಅಂದರೆ ಸಿಗ್ನಲ್ ಲೈಟ್ ಇರ್ತದೆ, ರೆಡ್ ಸಿಗ್ನಲ್ ಲೈಟ್ ಇರುವಾಗ ನಿಲ್ಲಬೇಕಾಗ್ತದೆ. ಆ ಸಮಯದಲ್ಲಿ ಅವರಿಗೆ ಒಂದು ಸ್ವಲ್ಪ ಹೊತ್ತು ನೆರಳಿನ ಅನುಭವ ಆಗಿ ಅವರಿಗೆ ಒಂದು ಖುಷಿ ಕೊಡಲಿ ಮತ್ತು ಅವರಿಗೆ ಒಂದು ಒಂದು ಏನಂತಂದರೆ ಅದ್ರ ಬಗ್ಗೆ ಒಂದು ಆನಂದ ಸಿಗಲಿ, ನಾವು ನೆರಳಲ್ಲಿದ್ದೀವಿ ಅನ್ನೋದಂಥದ್ದು. ಅಂದರೆ ಜಂಕ್ಷನ್ ಅನ್ನೋದೊಂದು ಕಿರಿಕಿರಿ ಅಂತ ಅವ್ರಿಗೆ ಅನಿಸ್ಬಾರ್ದು. ಸೊ ಆರಾಮಾಗಿ ನಿಂತವರು ಹೋಗುವಂಥ ಒಂದು ವ್ಯವಸ್ಥೆ ಆಗಲಿ ಅಂತೇಳಿ ಸಾರ್ವಜನಿಕರಿಗೆ ಉಪಯೋಗ ಆಗೋ ದೃಷ್ಟಿಯಲ್ಲಿ ಮತ್ತು ಪೊಲೀಸರನ್ನು ಸಾರ್ವಜನಿಕರ ಹತ್ತಿರ ತೆಗೆದುಕೊಂಡು ಹೋಗೋದ್ರಲ್ಲಿ, ಅಂದರೆ ನಾವೇನು ಸಮುದಾಯದತ್ತ ಪೊಲೀಸ್ ಅಂತೀವಿ, ಆ ನಿಟ್ಟಿನಲ್ಲಿ ನಾವು ಕಮ್ಯುನಿಟಿ ಪೊಲೀಸಿಂಗ್ ಅಂತ ಏನು ಕರಿತೀವಿ, ಆ ನಿಟ್ಟಿನಲ್ಲಿ ನಾವು ಈ ಒಂದು ವ್ಯವಸ್ಥೆಯನ್ನು ಜಾರಿ ಮಾಡಿದ್ದೀವಿ. ಈ ವರ್ಷ ಅದನ್ನು ಮುಳುಗುನ್ನಾಕ, ಟಿಪ್ಪು ಸರ್ಕಲ್ ಮತ್ತು ಭೂಮರೆಡ್ಡಿ ಸರ್ಕಲಲ್ಲಿ ಮಾಡಿದ್ದೀವಿ. ಮತ್ತು ಇದು ಪರ್ಮನೆಂಟ್ ಇನ್ ನೇಚರ್ ಮಾಡಿದ್ದೀವಿ. ಮುಂಚೆ ಅದು ಸ್ವಲ್ಪ ಮಳೆ ಗಾಳಿ ಬಂದಾಗ ಸಮಸ್ಯೆ ಆಗ್ತಿತ್ತು, ಅದಕ್ಕೆ ನಟ್ ಬೋಲ್ಟ್ ಸಿಸ್ಟಮ್ ಮಾಡಿ ಪರ್ಮನೆಂಟಾಗಿ ಮಾಡಿದ್ದೀವಿ. ಇದು ಪ್ರತಿ ವರ್ಷ ನಾವು ಬೇಸಿಗೆ ಸಮಯದಲ್ಲಿ ಈ ರೀತಿ ಅದನ್ನು ಸಾರ್ವಜನಿಕರಿಗೆ ಉಪಯೋಗ ಆಗುವ ರೀತಿಯಲ್ಲಿ ನಾವು ನೋಡ್ಕೊಳ್ಬೋದು.